ಅಂತ ಕಾಯ್ತಾ ಇರೋದು.
ನಿಮ್ಮ ಹೆಸರೇನಮ್ಮ?
ರಬಿ ಅಂತ. ನಾನು ಶಿವಮೊಗ್ಗದಿಂದ ಬಂದಿರೋದು ಗೊತ್ತಾಯ್ತಾ?
ರಾಬಿಯಾ.
ನಾನು ಯಾವಾಗ ಅಲ್ಲಿ ಇನ್ನೊಂದು ಗುಡಿನೇ ಆಗಿದ್ದಿಲ್ಲ, ಅವಾಗ್ಲಿಂದ ನಾನು ಬರ್ತಾ ಇರೋದು.
ಅಕ್ಕ, ನೀವು ನಮಸ್ಕಾರ ಕಣಕ್ಕ. ರಾಬಿಯಕ್ಕ, ಅಲ್ಲ, ಇಂಥ ತಾಳ್ಮೆ ಇರ್ಬೇಕು ಅಲ್ಲ ರಾಬೇಕ ಒಂದ್ಸರಿ. ಬೆಳಗಿಂದ ನಿಂತೀನಿ ಸಿಂಪಲ್ ಅಳೋದಪ್ಪ ಹೇಳು ಸುಮ್ಮನೆ.
ದುರ್ಗಾ ಪರಮೇಶ್ವರಿ ಅಮ್ಮನ ದೇವಸ್ಥಾನಕ್ಕೆ ಬಂದ್ಮೇಲೆ ಇಲ್ಲಿ ನನ್ನ ಮನೆಗೆ ಬಾಡಿಗೆದವರು ಇರ್ಲಿಲ್ಲ.
ಏನು ಮತ್ತೆ ಸುಮ್ಮನೆ ಎದಕ್ಕೆ ಬೇಡ.
ಒಂದ್ ವರ್ಷದಿಂದ ಮೂರು ವರ್ಷದಿಂದ ಖಾಲಿ ಆಗಿತ್ತು ಎರಡು ಮನೆಗಳು. ಇಲ್ಲಿ ಬಂದು ನಾನು ಪ್ರಾರ್ಥಿಸಿದ ಮೇಲೆ ದೇವ್ರು ನನಗೆ ಸ್ವಾಮೀಜಿನ ಹತ್ರನೂ ನಾನು ಗುರುಜಿ ಹತ್ರ ಕೇಳ್ಕೊಂಡೆ, ದೇವ್ರ ಹತ್ರನೂ ನಾನು ಬೇಡ್ಕೊಂಡೆ. ಒಂದೇ ದಿವಸದಲ್ಲಿ ನಾಳೆ ಬರ್ತಾರೆ ಹೋಗು ಮಗನೆ ಅಂತ ನನ್ನ ಗುರುಜಿಗಳು ಅಪ್ಪಣೆ ಹೇಳಿದ್ರು. ದೇವರು ನನಗೆ ಕರ್ಪೂರ ಹಚ್ಚಿ ಹೋಗಂದ್ರು. ಅಷ್ಟೇ ಮಾಡಿದ್ದಕ್ಕೆ ನನ್ನ ಮನೆಗೆ ಇವಾಗ ತುಂಬಿ ತುಳುಕಿ ನೀರೆಲ್ಲ ಬರ್ತಾ ಇದೆ. ಬಾಡಿಗೆದವರು ತುಂಬಿ ತುಳುಕ್ತಾ ಇದ್ದಾರೆ. ಎಲ್ಲಾನು ನನಗೆ ಒಳ್ಳೇದಾಗಿದೆ. ಆ ದೇವರು ನನಗೆ ಇದೇ ತರ ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ, ಎಲ್ರಿಗೂ ಕಾಪಾಡ್ಕೊಂಡು ಹೋಗ್ತಾರೆ. ದೇವ್ರನ್ನ ನಂಬಿ, ಎಲ್ರಿಗೂ ನಂಬಿ ಬನ್ನಿ ಇಲ್ಲಿ.